ಇವತ್ತು ಬಹಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ ಕಬ್ಬಿನಿ ಜಲಾಶಯದಲ್ಲಿ ನಾವು ಕೆಆರ್ ಎಸ್ ಗೆ ಮಾಡಿದಾಗ ಬಾಗಿನ ಅರ್ಪಿಸಿದಾಗಲೇ ಇದನ್ನು ಅರ್ಪಿಸ್ಬೇಕು ಅಂತ ಮಾಡಿದ್ದು ಸಮಯ ಸಿಗಲಿಲ್ಲ ಹಾಗಾಗಿ ಇವತ್ತು ಬಾಗಿನ

ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರಿಗೆ ಹೆಸರು ಎಲ್ಲ ನೀವು ಅವ್ರು ಕೇಳಿದ್ರಿ ಅವಮಾನ ಮಾಡ್ಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು ಅವರು ಬೆಂಗಳೂರಿಗೆ ಮಾತಾಡಿದಾರಂತೆ ಇಲ್ಲಿ ಬಂದಾಗ ಅವರು ಕೇಳದಂತ ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ಕನ್ನಡಪ್ಪ ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ಗೆ ಅವ್ರು ಸ್ವಾಗತ ಮಾಡಿದ್ವಿ ಅವರು ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ ಅವರು ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಲ್ಲಿರ್ಲಿಲ್ಲ ಅವರು ಇರಲಿಲ್ಲ ಅಲ್ಲಿ ಮತ್ತೆ ಅವಮಾನ ಹೆಂಗೆ ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿ ಜೆ ಇದೆಯಲ್ಲ ಅಂತ ಯಾವುದ್ರ ಮಧ್ಯೆ ಒಡಕು ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಲಾಭ ತಗೊಳ್ಳಿ ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿ ಅವರು ಆ ಕೂಡ ಸರ್ ಈಗ ಡಿಜಿಟಲ್ ಪೇಮೆಂಟ್ ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ತದೆ ಅದನ್ನ ಮಾಡಿರುವುದು ರಾಜ್ಯ ಸರ್ಕಾರ ಇಪ್ಪತ್ತು ಲಕ್ಷ ಟ್ಯಾಕ್ಸ್ ಬರ್ತಾ ಇದೆ ಜಿಎಸ್ಟಿ ಮಾಡಿರೋದು ಗವರ್ಮೆಂಟ್ ಆಫ್ ಇಂಡಿಯಾ ಟಿ ಕೌನ್ಸಿಲ್ ಅಂತ ಇದೆ ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ అది గవర్నమెంట్ ఆఫ్ ఇండియా అధీన జిఎస్టి గవర్నమెంట్ ఆఫ్ ఇండియా గవర్నమెంట్ ఆఫ్ ఇండియా మాట్లాడతీ నమ్ము ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ ಸಾಧನ ಸಮಾವೇಶ ಬಗ್ಗೆ ಬಿಜೆಪಿ ಸಾಕಷ್ಟು ಮಾತನಾಡ್ತಾ ಇದ್ರೆ ನನಗೆ ಉತ್ತರ ಸಿಕ್ಕಿದ್ಯಾ ಸರ್ ಅವ್ರಿಗೆ ಅಂತ ಯಾವ್ದು ಸಾಧನ ಸಮಾವೇಶದ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು ಅಸೆಂಬ್ಲಿ ಅಸೆಂಬ್ಲಿ ಮಾತಾಡಲಿ ಬನ್ನಿ ಎರಡು ಎರಡು ವರ್ಷದ ಸಾಧನ ಎರಡು ವರ್ಷ ತುಂಬಿದಾಗ ನಾವು ಆಗ ಸಭೆ ಮಾಡಿದ್ದೀವಿ ವಿಜಯಪುರದಲ್ಲಿ ಎಲ್ಲಿ ವಿಜಯನಗರ ವಿಜಯನಗರ ವಿಜಯನಗರದಲ್ಲಿ ಮಾಡಿದೀವಿ ಸೋ ಅಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಜನ ಸೇರಿದ್ರು ಅದರ ಅರ್ಥ ಏನು ಸಿ ಅವ್ರು ಹೇಳೋದು ಬರೀ ಸುಳ್ಳು ಬಿಜೆಪಿಯವರು ಹೇಳ್ತಾರೆ ಇದೆಲ್ಲ ಬರೀ ಸುಳ್ಳು ಹಾಗಾದ್ರೆ ಗ್ಯಾರಂಟಿ ಯೋಜನೆಗಳ ಕಾಪಿ ಮಾಡಿದ್ರು ಅವರು ಹ್ಮ್ ನಮ್ಮ ನಮ್ಮ ಸಾಧ ಸಾಧನೆಗಳು ಎರಡು ವರ್ಷದಿಂದ ಐವತ್ತು

ंदर okay, रेडी